ವಿಶ್ವ ಸಮ್ಮೇಳನ ರಾಷ್ಟ್ರ ಸಂಸ್ಕೃತಿ ಸ್ಪರ್ಧೆ ಸುವರ್ಣೋತ್ಸವವನ್ನು ನಮ್ಮ ಸಾಗರದ ಲಕ್ಷ್ಮೀ ಬಸವೇಶ್ವರ ಸಂಘ ಸಾಗರ ಇವರಿಂದ ಇಲ್ಲಿ ಸ್ಪರ್ಧೆಗೆ ಬಂದಿದ್ವಿ. ಇಲ್ಲಿ ನಡೀತಿರೋ ಕಾರ್ಯಕ್ರಮ ಏನಂದ್ರೆ ಶ್ರೀ ನಾರಾಯಣ ಗುರುಗಳಿನ ಒಂದು ನುಡಿಮುತ್ತು. ಆಗಸ್ಟ್ 22, 1856ರಂದು ಕೇರಳದ ತಿರುವನಂತಪುರ ಚೆಂಬಳತಿ ಎಂಬ ಪುಟ್ಟಹಳ್ಳಿಯಲ್ಲಿ ಮದನಸನೆಂಬ ಪುಟ್ಟಹಳ್ಳಿಯಲ್ಲಿ ಮದನಸನೆಂಬ ತಂದೆಯು ತಾಯಿ ಕಟಿಯಮ್ಮ ದಂಪತಿಯ ಕುಟುಂಬನಾಗಿ ನಾಲ್ಕನೇ ಮಗನಾಗಿ ಜನಿಸಿದರು. ಬಾಲ್ಯದಲ್ಲಿ ಅವರು ಸಮಾಜದ ಒಳಿಪಿಗಾಗಿ ಶ್ರಮಿಸಿದವರು. ಜಾತಿ ಅನ್ಯಾಯದ ವಿರುದ್ಧ ಹೋರಾಡಲು ಅವರು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎಂಬ ಘೋಷಣೆಯನ್ನು ಸೃಷ್ಟಿಸಿದವರು. ನಾರಾಯಣ ಗುರುಗಳು ಜಾತಿ ದೇಶದ ಗೋಡೆಯನ್ನು ನಾರಾಯಣ ಗುರುಗಳು ಜಾತಿ ಜಾತಿ ದೇಶದ ಗೋಡೆಯನ್ನು ಒಡೆದು ಎಲ್ಲವರನ್ನು ಸಮಾನತೆ ಪರಿಶೀಲನೆ ಬಿತ್ತಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಜೀವನ ಹೋರಾಟ ಆದರ್ಶಪೂರ್ಣವಾದದ್ದು. ಕೆಳವರ್ಗದವರು ಕಾಲಿಗೆ ಚಪ್ಪಲಿಯನ್ನು ಧರಿಸ್ತಿರಲಿಲ್ಲಾಗಿತ್ತು. ಏನ್ ಹೇಳಿದ್ನಲ್ಲ ಇವಾಗ ಇದನ್ನ ಹಾಳ ತಟ್ಟೆಯಲ್ಲಿ ನೀರು ಕೊಡ್ತಾ ಇದ್ರು, ಆನಂತರ ಲೋಟವನ್ನು ಕೊಡ್ತಿದ್ರು. ಇಂದನ್ನೆಲ್ಲ ತ್ಯಜಿಸಿ ಶ್ರೀ ಬಸವೇಶ್ವರರವರು ಮನುಷ್ಯರನ್ನು ಮನುಷ್ಯರಂತೆ ಕಾಣಬೇಕು ಎಂದು ಆ ಕಾಲದ ಹೆಣ್ಣು ಮಕ್ಕಳಿಗೆ ಮೈ ತುಂಬ ಬಟ್ಟೆಯನ್ನು ಧರಿಸುವಂತಿರ್ಲಿಲ್ಲ. ಕೇರಳದ ದೇವರ ಸ್ವಂತ ರಾಜ್ಯವೆಂದೇ ಪರಿಗಣಿಸಿದರು. ಶ್ರೀ ನಾರಾಯಣ ಗುರುಗಳು ಶೂದ್ರ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಎಲ್ಲರಿಗೂ ದೇವಸ್ಥಾನಕ್ಕೆ ಹೋಗುವಂತೆ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಹಿಂದುಳಿದ ಮಕ್ಕಳು ಶಿಕ್ಷಣವನ್ನು ಜಾತಿ ಧರ್ಮ ಭೇದ ಇಲ್ಲದೆ ನಡ್ಕೊಂಡು ಹೋಗ್ಬೇಕೆಂಬ ಶ್ರೀ ನಾರಾಯಣ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ನೀರು ನಿಂತಾಗಿರಬಾರದು, ನೀರು ನೀರಾಗಿ ಹರಿಯಬೇಕು ಎಂಬ ಇದನ್ನು ತೋರಿಸಿಕೊಟ್ಟಿದ್ದಾರೆ ಶ್ರೀ ನಾರಾಯಣ ಗುರುಗಳು. ನಾವು ಬಾವಿ ಒಳಗಿನ ಕಪ್ಪೆ ಆಗಿದ್ರೆ ನಾವು ಸಾಗರದಿಂದ ಇಲ್ಲಿ ಬರ್ಲಿಕ್ಕೆ ಆಗ್ತಿರ್ಲ ಇತ್ತು. ಬಾವಿ ಒಳಗಿನ ಕಪ್ಪೆಗಳು ಸಮುದ್ರವನ್ನು ದಾಟಲು ಬಂದಿದ್ದೀವಿ, ಈ ಸಮುದ್ರವನ್ನು ಇನ್ನೂ ಸುಂದರವಾದ ಸಮುದ್ರವನ್ನಾಗಿ ಮಾಡಿ ತೋರಿಸ್ಬೇಕಂತ ಲಕ್ಷ್ಮೀ ಬಸವೇಶ್ವರ ಕಲಾಸಂಘದವರು ಮುಂದುವರಿಸಬೇಕಾಗಿ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ಹೇಳಲು ಮಾತನ್ನು ಆಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ರಮೇಶ್ ಚೇಲಾರ್ ಅವರು ವೇದಿಕೆಗೆ ಆಗಮಿಸಿ ಶ್ರೀ ಲಕ್ಷ್ಮೀ ಬಸವೇಶ್ವರ ಸಾಗರ ಈ ತಂಡದವರಿಗೆ ಗೌರವದ ನೆನಪಿನ ಕಾಣಿಕೆಯನ್ನ ನೀಡಬೇಕು. ಎಲ್ಲರೂ ದಯವಿಟ್ಟು ತಂಡದ ಎಲ್ಲ ಸದಸ್ಯರು ವೇದಿಕೆಗೆ ಬನ್ನಿ. ಈಗ ಸುವರ್ಣ ಮಹೋತ್ಸವದ ಅಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಚೇಲಾರ್ ಅವರು ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸುತ್ತಿದ್ದಾರೆ. ಸಾಗರ ಕಡೆಯ ಮದುವೆಯ ಸಂಭ್ರಮ, ಅದೇ ರೀತಿ ತಮ್ಮ ಕಷ್ಟಗಳನ್ನ ಗೀಗಿ ಪದದ ಮೂಲಕ ಹೇಳಿಕೊಂಡು ನಾವೆಲ್ಲರೂ ಒಂದೇ ಜಾತಿ ಎಂಬ ಒಂದು ಸಣ್ಣ ನಾಟಕವನ್ನ ಪ್ರದರ್ಶಿಸಿ ಸಾಗರದ ಕಡೆಗಿನ ಆ ಸಂಸ್ಕೃತಿಯನ್ನ ನಮಗೆ ತೋರಿಸಿಕೊಟ್ಟಂತ ಲಕ್ಷ್ಮೀ ಬಸವೇಶ್ವರ ಸಾಗರ ತಂಡದ ಎಲ್ಲ ಹಿರಿಯ ಮಾತೆಯರಿಗೆ ನಮ್ಮ ಎಲ್ಲರ ಪರವಾಗಿ ತುಂಬು ಮನದ ಕೃತಜ್ಞತೆಯನ್ನ ಸಲ್ಲಿಸುತ್ತಿದ್ದೇನೆ.
ತೀರ್ಪುದಾರರ ಗಮನಕ್ಕೆ, ಎರಡನೇ ತಂಡವನ್ನ ವೇದಿಕೆಗೆ ಆಹ್ವಾನಿಸುವ ಮೊದಲು ಈ ನಮ್ಮ ಕಾರ್ಯಕ್ರಮಕ್ಕೆ ಶ್ರೀ ಪ್ರಸಾದ್, ಅಧ್ಯಕ್ಷರು, ಯುವ ಬಿಲ್ಲವ ವೇದಿಕೆ ಬೆಳ್ತಂಗಡಿ, ಶ್ರೀಮತಿ ಚಂಚಲ.